ಹಾರೊಗೇರಿ ಪಟ್ಟಣದ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕಲಿಕೆಗೆ ಮಾತ್ರ ಸೀಮಿತವಾಗಿರದೆ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಅಂತ ಕನ್ನಡ ಪ್ರಾಧ್ಯಾಪಕ ಹಾಗೂ ಸಾಹಿತಿ ಟಿಎಸ್ ವಂಟಗೂಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸಾಂಸ್ಕೃತಿಕ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಯುವ ಶಕ್ತಿಯಾದ ವಿದ್ಯಾರ್ಥಿಗಳು ದುಶ್ಚಟಗಳ ಗುಲಾಮರಾಗದೆ ವೈರಿಗಳಾಗಿ ಕಂಪ್ಯೂಟರ್ ಮತ್ತು ಮೊಬೈಲ್ಗಳಿಂದ ದೂರವಿದ್ದು ಏಕಾಗ್ರತೆಯಿಂದ ಸಾಧನೆ ಮಾಡಬೇಕು ಅಂತ ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಥಮ ಪಿಯುಸಿ ವರ್ಷದ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ಅಧ್ಯಕ್ಷರಾದ ಪ್ರಮೋದ ಗಸ್ತಿಯವರು ಗುಲಾಬಿ ಹೂವನ್ನು ನೀಡುವ ಮೂಲಕ ಸ್ವಾಗತಿಸಿದರು. ಸಂದರ್ಭದಲ್ಲಿ ವಿಎಸ್ ಕಾಂಬ್ಳೆ, ಸಿದ್ದು ಮಲಬದಿ, ಶ್ರವಣ ಜವಳಗಿ, ಭಾವುರಾಜ ಖೈನೂರು, ಪ್ರತಿಭಾ ಪಾಟೀಲ್, ಸ್ನೇಹ ಉಪಾಧ್ಯ, ಜ್ಯೋತಿ ಮಾವ್ಕರ್, ಬಾಳಗೌಡ ಪಾಟೀಲ್, ಪರಗೌಡ ಪಾಟೀಲ್, ಶಿವಾನಂದ ಚೌಗಲ, ಜ್ಞಾನೇಶ್ವರ ಸದಲಗಿ, ಕಾಶಪ್ಪ ಧರ್ಮಟ್ಟಿ ಮುದ್ದು ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪ್ರಾಚಾರ್ಯ ವಿಬಿ ಮುತ್ತಣ್ಣವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಂಬಿ ಬಿಸ್ನಾಳ್ ಅವರು ಸ್ವಾಗತಿಸಿದರು. ಸೋನಾಲಿ ಪಾಟೀಲ್ ಮತ್ತು ಅಕ್ಷತಾ ಉಮ್ರಾಣಿ ನಿರೂಪಿಸಿದರು. ಪ್ರೇರಣಾ ಗರಡಿ ಅವರು ವಂದಿಸಿದರು. ವರದಿ ಶಂಕರಗೌಡ ಹಚ್ಚಡದ್.
ನಾವು ಎಲ್ಲ ಆರ್ಟ್ಸ್ದೊಳಗೆ ಕಲಿಸ್ತಕ್ಕಂಥವ್ರು. ನಾವು ಏನೋ ಒಂದು ವ್ಯಾಖ್ಯೆ ಬರೀತಾರೆ ಭಾಳ ಚಂದ. ಈ science science is a systematic study of knowledge ಅಂತ ಕರೀತಾರೆ. ಯಾಕೆ ಸರಿ ಐತ ತಪ್ಪೈತ? ಯಾಕಂದ್ರೆ ನಾವು ಕನ್ನಡದವ್ರು ಇರೋದ್ರಿಂದ ಎಲ್ಲೋ ಒಂದು ಕೇಳಿದ್ವಿ ಅಷ್ಟೇ. ಅಂತ ಒಂದು ಶಿಸ್ತಿನ ಅಧ್ಯಯನವನ್ನ ಮಾಡ್ತಕ್ಕಂಥವ್ರು ತಾವುಗಳು ಆಗಿದ್ದೀರಿ. ಮುಂದೆಲ್ಲ ಡಾಕ್ಟರ್ ಆಗವ್ರ, ನೀವು ಇಂಜಿನಿಯರ್ ಆಗವ್ರ. ಡಾಕ್ಟರ್ ಆದವ್ರಿಗಂತೂ ಭಾಳ ಏನ್ ಬೇಕಪ್ಪ ಅಂದ್ರೆ ತಾಳ್ಮೆ ಬೇಕು. ಪೇಷಂಟ ಪೇಷಂಟ್ ಮಾತು ಕೇಳಿದ್ರೆ ಏನಾಗ್ಬೇಕಂದ್ರ ಅವರಿಗೆ ಆರಾಮಾಗ್ಬೇಕು. ಏನಾಗಿತ್ತಪ್ಪ, ಯಾಕೆ ನಿನಗ ಏನೇನ್ ಆಗ್ತೈತಿ, ಸಾವಕಾಶ ಕೇಳ್ಬೇಕು. ಒಬ್ಬ ಡಾಕ್ಟರ್ ಇದ್ದ, ಅವನ ಹೆಸರು ಹೇಳಂಗಿಲ್ಲ. ಏನ್ ನ್ಯೂಸ್ ಆಕೈತಿ, ಏನಾಗತೈತಿ, ಹತ್ತು ಮ್ಯಾಲ ಅನ್ನೋದತ್ತಿ ಕಡಾನ ಇಂಜೆಕ್ಷನ್ ಹೋಗೋದು ಬಿಡುದು. ಮನಿಗೆ ಹೋಗಿ ನಾವು ಕಾಸ್ಕೋಬೇಕು, ಮನಿಗೆ ಹೋಗಿ ಕಾಸ್ಕೋಬೇಕು ನಾವು. ಆ ಉಬ್ಬೆ ಬಿಡುದು ಚಾಪಿ ಸತ್. ಅಂತ ಡಾಕ್ಟರ್ಗಳು ಇದ್ರಂದ್ರೆ ಏನ್ ಏನ್ ಮಾಡಕ್ ಸಾಧ್ಯ? ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೀನಿ ಹೊತ್ತ ಮುನಗುದಕ, ಬುತ್ತಿ ತಗೊಂಡು ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೀನಿ ಹೊತ್ತ ಮುನಗುದಕ. ಹೊಳಿ ದಂಡಿ ಮ್ಯಾಗ ನಮ್ಮ ಹೊಲ ಬೆಳೆದ ನಿಂತೈತಿ ಬಿಳಿ ಜೊಳಲಿಲ, ತೆನೆ ಕಾಳು ತೆನೆ ಕಾಳು ಮುತ್ತಿನ ಗೊಂಚಲ, ಅವನ ನೋಡಿ ನೋಡಿ ಹಿಗ್ಗಿ ಹಾಡುದಕ. ನಾ ಬರ್ತೀನಿ ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರ್ತೀನಿ ಹೊತ್ತ ಮುಲಗುದಕ. ಒಳಗ ಸರ್ವಧರ್ಮ ಸಮ್ಮೇಳನ ಇತ್ತು. ಆ ಸಮ್ಮೇಳನದೊಳಗ ಎಲ್ಲರೂ ತಮ್ಮ ತಮ್ಮ ಧರ್ಮದ ಬಗ್ಗೆ, ತಮ್ಮ ಧರ್ಮ ಗ್ರಂಥಗಳ ಬಗ್ಗೆ ಎಲ್ಲರೂ ಮಾತಾಡಿರತ್ತ. ಮಾತಾಡೋಣ ಕೊನೆಗೆ ಸ್ವಾಮಿ ವಿವೇಕಾನಂದರಿಗೆ ಕೊಟ್ರತ್ತ. ಎಷ್ಟು ನಿಮಿಷ ಕೊಟ್ರಂದ್ರ ಬರೀ ಮೂರು ನಿಮಿಷ ಟೈಮ್ ಕೊಟ್ರತ್ತ. ಮೂರು ನಿಮಿಷದೊಳಗ ಸ್ವಾಮಿ ವಿವೇಕಾನಂದರು ತಮ್ಮ ಮಾತುಗಳನ್ನ ಮುಗಿಸ್ಬೇಕು ಅಂತ ಹೇಳಿರತ್ತ. ಅವಾಗ ಸ್ವಾಮಿ ವಿವೇಕಾನಂದರು ಸಹಜವಾಗಿ ಮಾತಾಡಿರತ್ತ. ಸಹಜವಾಗಿ ಮೂರು ನಿಮಿಷದಾಗ ಹೆಂಗ ಭಾಷಣ ಮುಗಿಸಕ್ ಸಾಧ್ಯತೆ? ವೇದಿಕೆ ಮೇಲೆ ಕೂತಾರ ಅವರೇ ಇವರೇ ಅನ್ನೋದ್ರೊಳಗ ಐದು ನಿಮಿಷ ಹತ್ತು ನಿಮಿಷ ಹೋಗಿರ್ತೈತಿ. ಅಂಥದ್ರೊಳಗ ಕೇವಲ ಮೂರು ನಿಮಿಷದಲ್ಲಿ ಮುಗಿಸಬೇಕು ಅಂದಾಗ ಸ್ವಾಮಿ ವಿವೇಕಾನಂದರ ನೋಡ್ರಿ, ನಮ್ಮ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರಲ್ಲಿ ಇರ್ತಕ್ಕಂಥ ಆ ಮಾತಿನೊಳಗಿರ್ತಕ್ಕಂಥ ಸಂಸ್ಕೃತಿ ಎಷ್ಟು ಅದ್ಭುತ ಅಂದ್ರ ಒಂದ ಒಂದು ಮಾತು ಹೇಳ್ರತ್ತ, ಎಲ್ಲ ನನ್ನ ಅಮೇರಿಕಾದ ಸಹೋದರ ಸಹೋದರಿಯರೇ, ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂದಾಗ ಎಲ್ಲರೂ ಮೈ ಒಳಗ ಕರೆಂಟ್ ಪಾಸ್ ಆದಂಗ ಆತತ್ತ. ಏನಪ್ಪಾ ಭಾರತದ ಸ್ವಾಮಿಗಳು ಎಲ್ಲರೂ ಎಲ್ಲರನ್ನ ಸಹೋದರ ಸಹೋದರಿಯರೇ ಅಂತೆ ಅಪ್ಕೊಳ್ಳಕತ್ತಾರಲ್ಲ, ಎಂತ ಅದ್ಭುತವಾದಂತಹ ಸಂಸ್ಕೃತಿ ಅಂತ ತಿಳ್ಕೊಂಡು ಎರಡು ನಿಮಿಷಗಳವರೆಗೆ ಕರ್ತಾಡನೆಗಳ ಸುರಿಮಳೆ ಸುರಿತದೆ. ಎರಡು ನಿಮಿಷಗಳವರೆಗೆ ಸುರಿಮಳೆ, ಚಪ್ಪಾಳೆಗಳ ಸುರಿಮಳೆ ಸುರಿತತ್ತ. ಮರುದಿವಸ ಆ ಅಮೇರಿಕಾದ ತುಂಬೆಲ್ಲ ಯಾರ ಕಟೌಟ್ಗಳಿದ್ದು ಅಂದ್ರೆ ಸ್ವಾಮಿ ವಿವೇಕಾನಂದರ ಕಟೌಟ್ಗಳಿದ್ದು ಅಂತ. ಅಂತ ಒಬ್ಬ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ನಮ್ಮ ಭಾರತ ದೇಶದ ನಮ್ಮ ಭಾರತ ದೇಶದ ಸಂತ ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು ಅನ್ನುವಂಥದ್ದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದ. ಅವ್ರು ಹೇಳ್ತಾರೆ, ಯುವಕರಿಗೆ ಸಂದೇಶವನ್ನ ಕೊಡ್ತಾರೆ. ಏನ್ ಸಂದೇಶವನ್ನ ಕೊಡ್ತಾರಪ್ಪ ಅಂದ್ರೆ ಯುವಕರು ಹೆಂಗಿರ್ಬೇಕು, ಜಾಗೃತರಾಗಿರ್ಬೇಕು. ಅದಕ್ಕೆ ಹೇಳಿದವ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಬಹುಶಃ ಇವರು ಏಳು ಅಂದ್ಕೊಳ್ಳೆ ಒಮ್ಮೆ ಎದ್ದಿಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರ ಮಾತುಗಳಲ್ಲಿ ಬಹಳ ಅದ್ಭುತ ರೋಮಾಂಚಕಾರಿ ಅನಿಸ್ತದ. ಯುವಕರು ಹೆಂಗಿರ್ಬೇಕು ಅಂದ್ರೆ ಕಬ್ಬಿಣದ ಮಾಂಸಖಂಡ, ಯುವಕರು ಗಟ್ಟಿಮುಟ್ಟಿರ್ಬೇಕು. ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿ ಉಳ್ಳಂತಹ ಯುವಕರು ಸದೃಢ ಭಾರತವನ್ನ ಕಟ್ಟಬಲ್ಲ.
ಅನ್ನುವಂಥ ಮಾತನ್ನು ಯಾರು ಹೇಳ್ತಾರಂದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರ. ಅಂತ ಒಂದು ಶಕ್ತಿ ನಿಮ್ಮಲ್ಲಿ ಇರಬೇಕು. ಇನ್ನ ಸ್ಟಾರ ಗುಟ್ಕಾ ತಿಂದ ಆದಷ್ಟು ಲಘು ಗೊಟ್ಟಕ್ಕೆ ಹೋಗಿ ಗುಟ್ಟ ಕಣ್ಣವ್ರ ಇವ್ರೇನು ದೇಶ ಕಟ್ಟಕ್ಕಾಗತಿ, ಸರಿಯಾಗಿ ಒಂದು ಮನಿ ಸಹಿತ ಕಟ್ಕೊಳಕ್ ಆಗಂಗಿಲ್ಲ. ಹೌದೋ ಇಲ್ಲ? ಇವೆಲ್ಲ ಮಾದಕ ವಸ್ತುಗಳನ್ನ ನಾವು ಏನ್ ಮಾಡಕ್ ಹೋಗ್ಬಾರ್ದು ಅಂದ್ರೆ ಸೇವನೆ ಮಾಡಕ್ ಹೋಗ್ಬಾರ್ದು. ಮೊದಲ ಈ ಆಹಾರದೊಳಗೆ ಏನಿಲ್ಲಪ್ಪ ಅಂದ್ರೆ ಶಕ್ತಿ ಇಲ್ಲ. ಈ ನಾವು ಬಿತ್ತತಕ್ಕಂಥ ಬೀಜಗಳನ್ನ ಮೊದಲ ಔಷಧದೊಳಗೆ ಏನಾಗಿರ್ತಾವ ಅಂದ್ರೆ ಅವು ತಯಾರಾಗಿರ್ತಾವ. ಮತ್ತ ಅವಕ್ಕೆ ಮ್ಯಾಲ ಮ್ಯಾಲ ಏನ್ ಮಾಡ್ತಾರ ಅಂದ್ರೆ ಕ್ರಿಮಿನಾಶಕ ಔಷಧಗಳನ್ನ ಹೊಡಿತಾರ. ವಿಷಮಿಶ್ರಿತವಾಗಿರ್ತಕ್ಕಂಥ ಆಹಾರವನ್ನ ತಿಂದ ನಾವು ಯಾವ ರೀತಿಯಾಗಿ ಯಾವ ರೀತಿಯಾಗಿ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯದ ಅಂಥದ್ರೊಳಗ ನೀವು ದುಶ್ಚಟಗಳನ್ನು ಕೂಡ ಮಾಡ್ತಿರ್ತಾರೆ. ಹೆಂಗ ಹುಡುಗರು ಸ್ಟಾರ್ ತಿನ್ನೋದು, ಈ ಸ್ಟಾರ್ ಒಳಗೆ ಏನಿರ್ತಪ್ಪ ಅಂದ್ರೆ ಅಸಿಡ್ ಮಿಕ್ಸ್ ಇರ್ತೈತಿ. ಯಾವ ಒಬ್ಬ ಬಯಾಗ ಸ್ಟಾರ್ ಹಾಕೊಂಡ ಮಲ್ಕೋತಿದ್ದ ಮಲ್ಕೊಳ್ಳೋದು ಸಹಿತ ಮರುದಿವಸ ಆಗಿಂದ ಬ್ರಷ್ ಮಾಡಕ್ ಹೋದತ್ತ ಸೊಂಟಾಗಿಂದ ಬ್ರಷ್ ಏನಪ್ಪ ಅಂದ್ರೆ ಪಾರಾಗಿ ಹೋಗಿಬಿಡ್ತದೆ. ಅದು ಅಷ್ಟು ಏನಪ್ಪಾ ಅಂದ್ರೆ ವಿಷಕಾರಕವಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಸ್ಟಾರ ಗುಟ್ಕ ಇವೆಲ್ಲ ಸೆರೆ ಸಿಂಧಿ ಇವುಗಳನ್ನ ಏನ್ ಮಾಡಬಾರ್ದಪ್ಪ ಅಂದ್ರೆ ನಮ್ಮ ದೈಹಿಕ ನಮ್ಮ ದೈಹಿಕವಾಗಿ ನಮ್ಮನ್ನ ನಾಶಗೊಳಿಸ್ತಾವ. ಅದಕ್ಕೆ ದಯವಿಟ್ಟು ಅದನ್ನು ಬಿಡಬೇಕು. ಅದ್ರ ಸಲುವಾಗಿ ಅಥಣಿ ಮೋಟಿಗೆ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಒಂದು ವಚನ ಬರ್ದಾರ, ಭಾಳ ಚಂದ ಕೇಳ್ರಿ. ನನ್ನ ವಚನ ಇಷ್ಟು ಚಂದತಿ. ಕಣ್ಣಲ್ಲಿ ಕಾಮದ ನೋಟ, ಕೈಯಲ್ಲಿ ಗುಟ್ಕಾ ಚೀಟ, ಬಾಯಲ್ಲಿ ಸಿಗರೇಟಿನ ಕಾಟ, ಮದವೇರಿದ ಮದ್ಯದ ಕಾಟ, ಆಗಾಗ ಪರಸತಿಯರ ಕೂಟ, ಇದು ಯುವ ಪೀಳಿಗೆ ಚೆಲ್ಲಾಟ, ಇದು ನವಯುಗದ ಪಾಠ. ಗುರು ಅಥಣೀಶ ಗುರು ಚನ್ನಬಸವೇಂದ್ರ ಚಿಕಾಗೋದೊಳಗ ಸರ್ವಧರ್ಮ ಸಮ್ಮೇಳನ ಐತೆ. ಆ ಸಮ್ಮೇಳನದೊಳಗ ಎಲ್ಲರೂ ತಮ್ಮ ತಮ್ಮ ಧರ್ಮದ ಬಗ್ಗೆ, ತಮ್ಮ ಧರ್ಮ ಗ್ರಂಥಗಳ ಬಗ್ಗೆ ಎಲ್ಲರೂ ಮಾತಾಡಿರತ್ತ. ಮಾತಾಡೋದ್ರತ್ತ ಕೊನೆಗೆ ಸ್ವಾಮಿ ವಿವೇಕಾನಂದರಿಗೆ ಕೊಟ್ರತ್ತ. ಎಷ್ಟು ನಿಮಿಷ ಕೊಟ್ರಂದ್ರ ಬರೀ ಮೂರು ನಿಮಿಷ ಟೈಮ್ ಕೊಟ್ರತ್ತ. ಮೂರು ನಿಮಿಷದೊಳಗ ಸ್ವಾಮಿ ವಿವೇಕಾನಂದರು ತಮ್ಮ ಮಾತುಗಳನ್ನ ಮುಗಿಸ್ಬೇಕು ಅಂತ ಹೇಳಿರತ್ತ. ಅವಾಗ ಸ್ವಾಮಿ ವಿವೇಕಾನಂದರು ಸಹಜವಾಗಿ ಮಾತಾಡಿರತ್ತ. ಸಹಜವಾಗಿ ಮೂರು ನಿಮಿಷದಾಗ ಹೆಂಗ ಭಾಷಣ ಮುಗಿಸಕ್ ಸಾಧ್ಯತೆ? ವೇದಿಕೆ ಮೇಲೆ ಕೂತಾರ ಅವರೇ ಇವರೇ ಅನ್ನೋದ್ರೊಳಗ ಐದು ನಿಮಿಷ ಹತ್ತು ನಿಮಿಷ ಹೋಗಿರ್ತೈತಿ. ಅಂಥದ್ರೊಳಗ ಕೇವಲ ಮೂರು ನಿಮಿಷದಲ್ಲಿ ಮುಗಿಸ್ಬೇಕು ಅಂದಾಗ ಸ್ವಾಮಿ ವಿವೇಕಾನಂದರ ನೋಡ್ರಿ, ನಮ್ಮ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರಲ್ಲಿ ಇರ್ತಕ್ಕಂಥ ಆ ಮಾತಿನೊಳಗಿರ್ತಕ್ಕಂಥ ಸಂಸ್ಕೃತಿ ಎಷ್ಟು ಅದ್ಭುತ ಅಂದ್ರ ಒಂದ ಒಂದು ಮಾತು ಹೇಳ್ರತ್ತ, ಎಲ್ಲ ನನ್ನ ಅಮೇರಿಕಾದ ಸಹೋದರ ಸಹೋದರಿಯರೇ, ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂದಾಗ ಎಲ್ಲರೂ ಮೈ ಒಳಗ ಕರೆಂಟ್ ಪಾಸ್ ಆದಂಗ ಆತತ್ತ. ಏನಪ್ಪಾ ಭಾರತದ ಸ್ವಾಮಿಗಳು ಎಲ್ಲರೂ ಎಲ್ಲರನ್ನ ಸಹೋದರ ಸಹೋದರಿಯರೇ ಅಂತೆ ಅಪ್ಕೊಳ್ಳಕತ್ತಾರಲ್ಲ, ಎಂತ ಅದ್ಭುತವಾದಂತಹ ಸಂಸ್ಕೃತಿ ಅಂತ ತಿಳ್ಕೊಂಡು ಎರಡು ನಿಮಿಷಗಳವರೆಗೆ ಕರ್ತಾಡನೆಗಳ ಸುರಿಮಳೆ ಸುರಿತದೆ. ಎರಡು ನಿಮಿಷಗಳವರೆಗೆ ಸುರಿಮಳೆ, ಚಪ್ಪಾಳೆಗಳ ಸುರಿಮಳೆ ಸುರಿತತ್ತ. ಮರುದಿವಸ ಆ ಅಮೇರಿಕಾದ ತುಂಬೆಲ್ಲ ಯಾರ ಕಟೌಟ್ಗಳಿದ್ದು ಅಂದ್ರೆ ಸ್ವಾಮಿ ವಿವೇಕಾನಂದರ ಕಟೌಟ್ಗಳಿದ್ದು ಅಂತ. ಅಂತ ಒಬ್ಬ ಭಾರತದ ಸಂಸ್ಕೃತಿಯನ್ನ ಪಾಶ್ಚಾತ್ಯರಿಗೂ ಬಿಂಬಿಸಿರ್ತಕ್ಕಂಥ ನಮ್ಮ ಭಾರತ ದೇಶದ ನಮ್ಮ ಭಾರತ ದೇಶದ ಸಂತ ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರು ಅನ್ನುವಂಥದ್ದನ್ನು ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದ.
ಅವ್ರು ಹೇಳ್ತಾರೆ, ಯುವಕರಿಗೆ ಸಂದೇಶವನ್ನ ಕೊಡ್ತಾರೆ. ಏನ್ ಸಂದೇಶವನ್ನ ಕೊಡ್ತಾರಪ್ಪ ಅಂದ್ರೆ, ಯುವಕರು ಹೆಂಗಿರ್ಬೇಕು? ಜಾಗೃತರಾಗಿರ್ಬೇಕು. ಅದಕ್ಕೆ ಹೇಳಿದವ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಬಹುಶಃ ಇವರು ಏಳು ಅಂದ್ಕೊಳ್ಳೆ ಒಮ್ಮೆ ಎದ್ದಿಲ್ಲ. ಅದಕ್ಕೆ.